ಹಾಯ್ ವೀಕ್ಷಕರೇ, welcome back our YouTube channel. ಇವಾಗ ನಾನು ಹೊಸದಾಗಿ ಪ್ರೋಮೋ ಬಿಟ್ಟಿದ್ದಾರೆ, ನೇರವಾಗಿ ನಾಮಿನೇಟ್ ಆಗಿರೋ ಒಂದು ವಿಚಾರ. ಜೊತೆಗೆ ಈ ವಾರದಲ್ಲಿ mid-week elimination ಆಗುತ್ತೆ ಅಂತೇಳಿ ಸಾಕಷ್ಟು ಸೌಂಡ್ ಆಗ್ತಾ ಇದೆ. ಒಂದು ಕಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಆಗುತ್ತೆ ಅಂತಾನು ಕೂಡ ಸೌಂಡ್ ಆಗ್ತಾ ಇದೆ. ಸದ್ಯ ಯಾವ್ದು ಸತ್ಯ ಯಾವ್ದು ಸುಳ್ಳು, ವೈಲ್ಡ್ ಕಾರ್ಡ್ ಎಂಟ್ರಿ ಏನಾದ್ರು ಆದ್ರೆ ಯಾರು ಬರ್ಬೋದು, ಹಾಗೆ ಈ ವಾರದಲ್ಲಿ mid-week elimination ಏನಾದ್ರು ಆಯ್ತು ಅಂತ ಹೇಳಿದ್ರೆ ಯಾರು ಹೋಗ್ಬೋದು ಅನ್ನೋದನ್ನ ಹೇಳ್ತೀನಿ. ಹಾಗೆ ನೇರವಾಗಿ ನಾಮಿನೇಟ್ ಆಗಿರೋದು ಯಾಕೆ, ಅನುಷಾ ಮತ್ತೆ ಸುರೇಶ್ ಅವ್ರನ್ನ ಈಗಾಗಲೇ ಟಾರ್ಗೆಟ್ ಮಾಡಿದ್ದಾರೆ ಬಿಗ್ ಬಾಸ್ ಮನೇಲಿ. ಅವರಿಬ್ರು ಈ ವಾರದಲ್ಲಿ ಹೋಗುವಂತದ್ದು ಕನ್ಫರ್ಮ್ ಇದೆಯಾ ಇಲ್ವಾ, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈರೆಕ್ಟ್ ವಿಚಾರಕ್ಕೆ ಬರೋಣ. ಪ್ರೋಮೋ ಬಿಟ್ಟಿದ್ದಾರೆ, ಸೊ ಪ್ರೋಮೋ ಒಂದ್ಸರಿ ನೋಡೋಣ.
ನನಗೆ ಗೋಲ್ಡ್ ಸುರೇಶ್ ಮತ್ತು ಅನುಷಾ.
ಸುರೇಶ್ ಅಣ್ಣ ಮತ್ತೆ ನಿಮ್ ಸ್ಮೈಲ್ ನೋಡಿದ್ರೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಬೇರೆ ದಿನಗಳಲ್ಲಿ ಸ್ಟೇಟ್ಮೆಂಟ್ ಫೇಕ್ ಅನ್ನೋದು ಕೊಡ್ತಾರೆ. ಅನುಷ ಇನ್ವಾಲ್ವ್.
Okay fine. ಇಲ್ಲಿ ಡೈರೆಕ್ಟ್ ನಾಮಿನೇಟ್ ಆಗಿರೋದು ಈ ವಾರದಲ್ಲಿ ಗೋಲ್ಡ್ ಸುರೇಶ್ ಮತ್ತೆ ಅನುಷಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೋಕ್ಷಿತಾ ಹಾಗೆ ಧನರಾಜ್ ಅವರು ಸರಿಯಾಗಿ ಹಾಡ್ತಾ ಇಲ್ಲ, ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ, ಆ ಒಂದು ಫ್ಯಾಕ್ಟ್ ಅಲ್ಲಿ ಅನುಷಾ ಅವ್ರು ಕಡಿಮೆ ಇದ್ದಾರೆ ಅಂತ ಹೇಳಿ. ಇಲ್ಲಿ ಗೋಲ್ಡ್ ಸುರೇಶ್ ಈಸಿಯಾಗಿ ಟಾರ್ಗೆಟ್ ಆಯ್ತಾ. ಸೊ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ರೀಸನ್ಸೇ ಬೇಕಾಗಿಲ್ಲ, ಟಕ್ ಅನ್ನೋದ್ರೊಳಗಡೆ ಸಿಗುತ್ತೆ. ಅವ್ರಿಗೆ ಯಾವ ರೀಸನ್ ಬೇಕಾದ್ರೂ ಈಸಿಯಾಗಿ ಕೊಡ್ಬೋದು. ಮೇ ಬಿ ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಾರೆ, ಇಲ್ಲ ಸರಿಯಾಗಿ ರೀಸನ್ ಹೇಳಲ್ಲ, ಇಲ್ಲ ಊಟದ ವಿಚಾರದಲ್ಲಿ ಕಿರಿಕ್ ಮಾಡ್ತಾರೆ, ಈ ರೀತಿಯಾಗಿ ಸಣ್ಣ ಪುಟ್ಟದ ವಿಚಾರಗಳನ್ನ ನೇರವಾಗಿ ತೆಗೆದುಕೊಳ್ಬಹುದು. ಆದ್ರೆ ಅನುಷಾಗೆ ಅಂದ್ರೆ ಅವ್ರು ಎಲ್ಲಾ ಕಡೆನೂ ಎಲ್ಲರ ಜೊತೆಗೂ ಸ್ವಲ್ಪ ಸಾಫ್ಟ್ ಕಾರ್ನರ್ ಮತ್ತೆ ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ರಿಂದ ಎಲ್ಲೂ ಕೂಡ ಅವರಿಗೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ರೀಸನ್ ಅಂತೇಳಿ ಸಿಗೋದಕ್ಕೆ ಕಷ್ಟ ಇದೆ. ನಿನ್ನೆ ಅಷ್ಟೇ ಚೈತ್ರ ಅವರು ರೆಡ್ ರೋಸ್ ಅನ್ನ ಕೊಡ್ತಾರೆ ಅನುಷಾ ಅವ್ರಿಗೆ. ಯಾಕಂತಂದ್ರೆ ಅನುಷಾಗೆ ನಾನು ಈ ರೋಸ್ ಅನ್ನ ಕೊಡ್ತೀನಿ, ನನ್ ಜೊತೆಗೆ ಜಗಳ ಆಗಿರ್ಬೋದು ಇಲ್ಲ ಅಂತ ಹೇಳಲ್ಲ, ಬಟ್ ಅವರಲ್ಲಿ ಒಂದು ಒಳ್ಳೆ ಗುಣ ಇದೆ ಅಂತ ಹೇಳಿ ರೆಡ್ ರೋಸ್ ಕೊಡ್ತಾರೆ. ಇವಾಗ್ಲೇ ನೇರ ನಾಮಿನೇಷನ್ಗೆ ಅವ್ರದೇ ಹೆಸರನ್ನ ತೆಗೆದುಕೊಳ್ತಾರೆ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನ್ ಗೊತ್ತಾ, Dharamkirthiraj ಅವರೇ ಅನುಷಾ ಅವ್ರನ್ನ ನೇರ ನಾಮಿನೇಟಿಗೆ ಹೆಸರನ್ನ ತೆಗೆದುಕೊಳ್ತಿದ್ದಾರೆ. ಯಾಕೆ ಅಂತಂದ್ರೆ Dharamkirthiraj ನನ್ ಪ್ರಕಾರ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ವೇ ಅಲ್ಲ. ಒಂದು ಆ ಡೇರ್ನೆಸ್ ಅಂದ್ರೆ ಎದುರಾಳಿ ತಂಡವನ್ನ ಅಥವಾ ಎದುರುಗಡೆ ಇರುವಂತ ಸ್ಪರ್ಧೆಗೆ ಸ್ವಲ್ಪ ನಾವು ಕೂಡ ರಫ್ ಆಗಿದ್ದೀವಿ, ನೀವೇನು ಮಾಡ್ಕೊಳಕ್ ಆಗಲ್ಲ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾತನಾಡುವಂತಹ ಒಂದು ಆ ಶೈಲಿ ಬರ್ಬೇಕಾಗತ್ತೆ. ಇಲ್ಲಿ ಧರ್ಮಗೆ ಸ್ವಲ್ಪ ಕಡಿಮೆ ಇದೆ, ಯಾರ ಜೊತೆಗೂ ನಿಷ್ಠುರ ಆಗೋಕೆ ರೆಡಿ ಇರೋದಿಲ್ಲ. ಸೊ ಅದು ಈ ತರ ಏನಾದ್ರೂ ಆಯ್ತು ಅಂದ್ರೆ ಸೇಫ್ ಜರ್ನಿ ಅಥವಾ ಸೇಫ್ ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳಿ ಬಿಗ್ ಬಾಸ್ ಮನೇಲಿ ಎಲ್ಲಾ ಸ್ಪರ್ಧಿಗಳು ಗೊತ್ತಾಗುತ್ತೆ. ಅವರೇ ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ, ಅವರೇ ಎಲ್ಲೂ ಕೂಡ ಯಾವ ಟಾಸ್ಕ್ ಅಲ್ಲೂ ನುಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಅಗ್ರೆಷನ್ ಬೇಕು ಅಂತಾರೆ, ಅವರೇ ಟಾಸ್ಕ್ ಇಲ್ಲ, ಅಗ್ರೆಷನ್ ಇಲ್ಲ. ಸೊ ಇದೆಲ್ಲ ಅವರಲ್ಲೇ ನೆಗೆಟಿವ್ ಅನ್ನ ಇಟ್ಕೊಂಡು ಅನುಷ್ ಅವ್ರಿಗೆ ಹೇಳ್ತಾ ಇದ್ದಾರೆ, ನೀವು ಇನ್ನೂ ಸ್ವಲ್ಪ ಫೋರ್ಸ್ ಆಗಿ ನುಗ್ಬೇಕು, ಜೊತೆಗೆ ಅಗ್ರೆಷನ್ ಆಗ್ಬೇಕು, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಇದು ಎಲಿಮಿನೇಷನ್ ಅಲ್ಲ, ಆದ್ರೆ ಡೈರೆಕ್ಟ್ ನಾಮಿನೇಷನ್ ಅಂತ ಹೇಳಿ. ಯಾಕೆ ಡೈರೆಕ್ಟ್ ನಾಮಿನೇಷನ್ ಇಷ್ಟೆಲ್ಲ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಳೆದ ವಾರದಲ್ಲಿ ನಾಮಿನೇಟ್ ಆಗಿಲ್ಲ, ಅಂದ್ರೆ ನಾಮಿನೇಟ್ ಆಗಿರುವಂತ ಸ್ಪರ್ಧೆಗಳು ಎಲಿಮಿನೇಟ್ ಆಗಿಲ್ಲ. ಈ ವಾರದಲ್ಲಿ ಎಲಿಮಿನೇಟ್ ವೀಕೆಂಡ್ಗೆ ತೆಗೆದುಕೊಂಡು ಹೋಗೋದು ಡೌಟ್ ಇದೆ ನನ್ನ ಪ್ರಕಾರ. ವೀಕೆಂಡ್ ಅಲ್ಲಿ ಒಬ್ರು ಎಲಿಮಿನೇಟ್ ಆದ್ರೆ ಮಿಡ್ ವೀಕ್ ಅಲ್ಲಿ ಎಲಿಮಿನೇಟ್ ಆಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಈಗ ಗೋಲ್ಡ್ ಸುರೇಶ್ ಮತ್ತೆ ಅನುಷಾ ಅವರು ಈ ವಾರದಲ್ಲಿ ನೇರವಾಗಿ ನಾಮಿನೇಟ್ ಆಗಿರೋದ್ರಿಂದ ಯಾವುದೇ ಟಾಸ್ಕ್ಗಳು ಕೊಟ್ಟರು ಕೂಡ ಅವರಿಬ್ರು ಸೇಫ್ ಆಗೋದಿಲ್ಲ, ಅದಂತೂ ಶೋರ್. ಸೊ ಹಾಗಾಗಿ ಈ ವಾರದಲ್ಲಿ ಅನುಷಾ mid-week elimination ಅಥವಾ ಸುರೇಶ್ mid-week elimination ಆಗ್ಬೋದು. ನನಗನ್ಸಿದ ಮಟ್ಟಿಗೆ ಅನುಷ್ ಅವ್ರು ಹೋಗ್ಬೋದು. ಅಂದ್ರೆ ಈ ಇಬ್ರೇನ್ ಜೋಡಿ ಹೋಗೋದಿಲ್ಲ ಇಲ್ಲಿ, ಸುರೇಶ್ ಏನು ಹೋಗೋದಿಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ಮನೆಗೆ ಬೇಕಾಗಿರೋದೇನ್ರಿ, ಗಲಾಟೆ ಬೇಕು, ಅಗ್ರೆಷನ್ ಬೇಕು, ತಂದಿಕ್ಕಿ ತಮಾಷೆ ನೋಡುವಂತ ಕೆಲಸ ಮಾಡುವಂತ ವ್ಯಕ್ತಿಗಳು ಬೇಕು, ಕುತಂತ್ರಿಗಳು ಬೇಕು. ನಮ್ಮ ವ್ಯಕ್ತಿತ್ವ ನಾವೆಲ್ಲೂ ಬಿಟ್ಕೊಡೋದಿಲ್ಲ ಅಂತ ಹೇಳೋದ್ರ ಜೊತೆಗೆ ಎಂಟರ್ಟೈನ್ ಮಾಡೋದು, ಜೊತೆಗೆ ಜಗಳ ಆಡೋದು, ಫೈಟ್ ಮಾಡೋದು, ಟಾಸ್ಕ್ ಅನ್ನ ವಿನ್ ಮಾಡೋದು, ಎಲ್ಲಾ ಸ್ಪರ್ಧೆಗಳ ಜೊತೆಗೆ ಒಂದೊಳ್ಳೆ ಬಾಂಡಿಂಗ್ ಇಟ್ಕೊಳ್ಳೋದು, ಪದೇ ಪದೇ ಕಾಮಿಡಿ ಮಾಡೋದು, ಬೇರೆಯವ್ರ ಕಾಲಿಳಿದು, ಇದು ಈ ಇಷ್ಟೆಲ್ಲಾ ಫ್ಯಾಕ್ಟ್ಸ್ ಏನಿದೆ ಸೊ ಅದು ಬೇಕಾಗತ್ತೆ. ಯಾಕಂತಂದ್ರೆ ವೀಕ್ಷಕರು ನೋಡ್ಬೇಕು ಅಂತಂದ್ರೆ ನಾನು ಒಳ್ಳೆಯವನು, ನಾನು ಒಳ್ಳೆಯವನು ಅಂತ ಜಪ ಮಾಡ್ಕೊಂಡು ಕೂತ್ಕೊಂಡ್ರೆ ಡೆಫಿನೆಟ್ಲಿ ಯಾರು ನೋಡಲ್ಲ, ಆಯ್ತು ಸರಿ ಬಿಡು ಅಂತ. ಅದೇ ಜಗಳ ಆಡ್ತಾ ಇದ್ರೆ, ಗಲಾಟೆ ಮಾಡ್ತಾ ಇದ್ರೆ, ಇವನೇನೋ ಗಲಾಟೆ ಮಾಡ್ತಿದ್ದಾನೆ, ಏನೋ ಜಗಳ ಆಡ್ತಿದ್ದಾನೆ, ಏನಾಗಿರ್ಬೋದು ಅಂತೇಳಿ ಕುತೂಹಲದಿಂದ ನೋಡುವಂತಹ ವೀಕ್ಷಕರು ಜಾಸ್ತಿ ಇರೋದ್ರಿಂದ ಸೊ ಇಲ್ಲಿ Dharamkirthiraj ಅವರ ವ್ಯಕ್ತಿತ್ವಗಳ ಆಟ ಅನ್ಕೊಂಡು ಅವ್ರು ಹಾಗೆ ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ. ಸೊ ಇಲ್ಲಿ ಯಾವುದೇ ಎಂಟರ್ಟೈನ್ ಮಾಡ್ಲಿಲ್ಲ ಅಂತ ಡೆಫಿನೆಟ್ಲಿ ಬಿಗ್ ಬಾಸ್ ಮನೇಲಿ ಉಳಿಯಲ್ಲ. ಸುರೇಶ್ ಅವ್ರು ಉಳ್ಕೊಳ್ತಾರೆ ಈ ವಾರದಲ್ಲಿ. ಅನುಷ್ ಅವ್ರು ಈ ವಾರ 100% ಕನ್ಫರ್ಮ್ ಅವ್ರು ಹೋಗೋದು, ಎಲಿಮಿನೇಟ್ ಆಗೋದಂತೂ ಫಿಕ್ಸ್. ಇದರಲ್ಲಿ ಇವತ್ತು ಅಂದ್ರೆ ನಿನ್ನೆ ಆಗಿರುವಂತಹ ಎಪಿಸೋಡ್ ಇದು, ಇವತ್ತು ಟೆಲಿಕಾಸ್ಟ್ ಆಗ್ತಾ ಇದೆ. ಸೊ ನಿನ್ನೆ ಆಗಿದೆ ಅಂತಂದ್ರೆ Wednesday or Thursday maybe mid week elimination ಇಡ್ಬೋದು. ಯಾಕಂತಂದ್ರೆ 50 ಡೇಸ್ ಆಯ್ತು. ಸೊ 50 ಡೇಸ್ ಅಂದ್ರೆ 40-42 ಡೇಸ್ ಆಗಿದೆ 6th week. So ಹಾಗಾಗಿ ಒಂದು ಜಲಕ್ ಇರಬೇಕು, ಒಂದು ಆಟ ಇನ್ಮೇಲೆ ಶುರು ಅನ್ನೋದಕ್ಕೆ ಸ್ವಲ್ಪ ಸೌಂಡ್ ಇರ್ಬೇಕಾಗತ್ತೆ. ಆ ಅನುಷ್ ಅವ್ರನ್ನ ಕಳಿಸ್ಬಿಟ್ಟು ಒಂದೊಳ್ಳೆ ಸೌಂಡ್ ಮಾಡ್ತಾರೆ. ವೀಕೆಂಡ್ ಎಪಿಸೋಡ್ ಅಲ್ಲಿ ಒಬ್ಬ ಸ್ಪರ್ಧಿಯನ್ನ ಕಳಿಸುವಂತ ಸಾಧ್ಯತೆ ಇದೆ. ಡೈರೆಕ್ಟ್ ನಾಮಿನೇಟ್ ಬಿಟ್ಟು ಉಳಿದವರು ನಾಮಿನೇಟ್ ಆಗಿರ್ತಾರಲ್ಲ, ಸೊ ಅದರಲ್ಲಿ ಕೆಲವು ಸ್ಪರ್ಧಿಗಳನ್ನ ಹೊರಗಡೆ ಕಳಿಸುವಂತಹ ಚಾನ್ಸಸ್ ಇದೆ. ಸೊ ಸದ್ಯದ ಮಟ್ಟಿಗೆ ಲಾಸ್ಟ್ ವೀಕ್ ಇವರು ನಾಮಿನೇಟ್ ಆಗಿ ಸೇಫ್ ಆಗಿದ್ರು ಅನುಷ್ ಅವರು. ಜೊತೆಗೆ ಆ ವೀಕ್ ಎಲಿಮಿನೇಷನ್ ಕ್ಯಾನ್ಸಲ್ ಆಯ್ತು. 100% ಈ ವಾರದಲ್ಲಿ ಅನುಷ್ ಅವರು ಹೋಗುವಂತ ಎಲ್ಲ ಸಾಧ್ಯತೆಗಳಿದೆ. ಹಾಗಾದ್ರೆ ಅವ್ರನ್ನ ಬಿಟ್ಟು ಹೊರತುಪಡಿಸಿ ಬೇರೆ ಯಾವ ಸ್ಪರ್ಧಿಗಳು ಏನಾದ್ರು ಅಂದ್ರೆ ಯಾರ್ ಸ್ಟ್ರಾಂಗು ಯಾರ್ ವೀಕು ಅಂತ ಹೇಳೋದಾಯ್ತು ಅಂತಂದ್ರೆ ಓವರ್ ಆಲ್ ಆಗಿ ನಿಮ್ಗೆ ಎಲ್ಲಾ ಸ್ಪರ್ಧಿಗಳು ಚೆನ್ನಾಗಿ ಆಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅನುಷ್ ಅವ್ರನ್ನ ಬಿಟ್ಟು ನೆಕ್ಸ್ಟ್ ಹೋಗ್ತಾರೆ ಅಥವಾ ಹೋಗಬಹುದಾಗಿರುವಂತಹ ಸ್ಪರ್ಧಿ ಅಂತಂದ್ರೆ ಧರ್ಮ ಅವರು ಬ್ಯಾಕ್ ಟು ಬ್ಯಾಕ್ ಅವರು ಏನು ಅಂತ ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ ನನ್ನ ಪ್ರಕಾರ. ಸೊ ಅವರು ಹೋಗುವಂತ ಸಾಧ್ಯತೆಗಳಿದೆ. ಇದ್ರ ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಅಂತ ಹೇಳಿದೆ. 50 ಡೇಸ್ ಆಗಿರೋದ್ರಿಂದ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ಬೋದು. ಜಗದೀಶ್ ಮತ್ತೆ ರಂಜಿತ್ ಅವ್ರು ಹೋಗಿದ್ಕೆ ರೀಪ್ಲೇಸ್ ಆಗಿ ಹನುಮಂತ್ ಅವ್ರು ಬಂದ್ರು. ಇನ್ 50 ಡೇಸ್ mid-week elimination ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಇವೆರಡು ಕೂಡ ಆಗುತ್ತೆ. ಸದ್ಯ ನನಗ್ ಬಂದಿರೋ ಮಾಹಿತಿ ಪ್ರಕಾರ ಮತ್ತೆ ಜಗದೀಶ್ ಹಂಸ ಅವರು ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನೋದು ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತಾ ಇರೋಂಥದ್ದು. ಯಾರೋ ಒಬ್ರು ಹೇಳಿದ್ರು, ಸೊ ಫ್ರೆಂಡ್.
ಬರುವಂತ ಚಾನ್ಸಸ್ ಇದೆ, ಮತ್ತೆ ಕರೆಸ್ತಾರಂತೆ ಅಂತ ಹೇಳಿ. ಸೊ ಅದು ಇನ್ನೂ ಕ್ಲಾರಿಟಿ ಇಲ್ಲ, ಅಂಟಿಲ್ ಅವ್ರು ಬಂದಾಗ್ಲೇ ಗೊತ್ತಾಗೋದು ನಮ್ಗೆ ಅವ್ರು ಬಂದಿದ್ದಾರೆ ಇಲ್ವಾ ಅಂತ ಹೇಳಿ. ಬಟ್ ಅವ್ರನ್ನ ಮತ್ತೆ ಕರ್ಸುವಂತಹ ಪ್ಲಾನ್ ಇದೆ ಅಂತೇಳಿ 100% ಹೇಳಿದ್ದಾರೆ. ಸೊ wildcard entry ಅಂತ ಹೇಳಿದ್ರೆ ಮೇ ಬಿ ಜಗದೀಶ್ ಅವರು ಮತ್ತೆ ರಿಟರ್ನ್ ಬಂದ್ರು ಬರ್ಬೋದು ವೈಲ್ಡ್ ಕಾರ್ಡ್ ಅಲ್ಲಿ. ಸೊ ಆತರ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಕರ್ಸ್ಕೊಳ್ಬೋದು, ಏನ್ ಸಮಸ್ಯೆ ಇಲ್ಲ. ಇವರಲ್ಲಿ ಅನುಷಾ ಮತ್ತೆ ಧರ್ಮ ಇವರಿಬ್ರು ಬೇರೆಯವ್ರನ್ನ ಕಂಪೇರ್ ಮಾಡಿದ್ರೆ ವೀಕ್ ಕ್ಯಾಂಡಿಡೇಟ್. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಐಶ್ವರ್ಯ ಅವರು ಸ್ವಲ್ಪ ಡೌನ್ ಆದ್ರು ಅಂತ ಅನ್ನಿಸ್ತು. ಸೊ ಅದರ್ವೈಸ್ ಇವರು ಧರ್ಮ ಅಂದ್ರೆ ಧನರಾಜ್ ಅವರು, ಸೊ ಅವರು ಅಂತ ಏನ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಲ್ಲ, ಅವರು ಅಂತ ಏನ್ ಆಟವನ್ನ ಆಡ್ತಾ ಇಲ್ಲ. ಸೊ ಇವರು ಮೇ ಬಿ ಈ ವಾರದಲ್ಲಿ mid-week elimination ಆದ್ರೆ ಅನುಷ್ ಅವರು ಹೋಗ್ಬೋದು. ಇಲ್ಲಿ ನೇರ ನಾಮಿನೇಷನ್ ಅನುಷ್ ಅವ್ರು ಆಗ್ಬಿಟ್ಟಿದ್ದಾರೆ, ಅನುಷಾ ಅಂಡ್ ಸುರೇಶ್ ಅವರು. ಸೊ ಇಲ್ಲಿ ಈಗ ಧರ್ಮ ಮತ್ತೆ ಅನುಷ್ ಅವ್ರ ನಡುವೆ ಇದ್ದಂತ ಒಂದು ಒಳ್ಳೆ ಬಾಂಡಿಂಗ್ ಇತ್ತು ಗೊತ್ತಾ. ಒಂದು ಅವ್ರೇ ಹೇಳ್ತಾರೆ, ಕೆಲವ್ರು ಹೇಳ್ತಾರೆ ಅವರಿಬ್ರು ಲವ್ ಮಾಡ್ತಿದ್ರು, 6-7 ವರ್ಷದಿಂದ ಬ್ರೇಕಪ್ ಆಗಿದೆ, ಈಗ ಜಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ ಅಂತ. ಅದು ನಮ್ಗೆ ಬೇಕಾಗಿಲ್ಲ, ಅದು ಅವ್ರ ವೈಯಕ್ತಿಕ ವಿಚಾರ. ಆದ್ರೆ ಅವ್ರ ನಡುವೆ ಒಂದು ಒಳ್ಳೆ ಬಾಂಡಿಂಗ್ ಅಂಡ್ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಈ ನೇರ ನಾಮಿನೇಷನ್ ಇಂದ ಅವರಿಬ್ರು ಕೂಡ ಶತ್ರು ಆಗೋ ತರ ಆಗಿದೆ ಬಿಗ್ ಬಾಸ್ ಮನೇಲಿ. ಯಾಕಂತಂದ್ರೆ ನಾಮಿನೇಷನ್ ವಿಚಾರಕ್ಕೆ ಇವ್ರು ತೆಗೆದುಕೊಂಡಂತ ರೀತಿ ಏನಿದೆ ಗೊತ್ತಾ, ನೀವು ನೇರವಾಗಿ ನುಗ್ಗಬೇಕು, ಅಗ್ರೆಷನ್ ಇರಬೇಕು ಅಂತ ಹೇಳಿದ್ರಲ್ಲ. ಸೊ ಅದು ಅನುಷ್ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಸೊ ಹಾಗಾಗಿ ನೀವೇ ಇಲ್ಲ ನನಗೇನು ಕೇಳ್ತಿದ್ದೀರಾ ಅಂತ ಹೇಳಿದ್ರು. ಅನುಷ್ ಅವರು ಕೂಡ ಟಕ್ಕರ್ ಕೊಟ್ರು. ಮತ್ತೊಂದು ಕಡೆ ಹೇಳ್ತಾ ಇದಾರೆ, ಈಗ ನಾನು ಹೇಳಿದ್ದ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಜನ ಹೇಳಿದ್ದೆಲ್ಲ ವೀಕ್ಷಕರು ಅಥವಾ ಇಲ್ಲಿರೋ ಸ್ಪರ್ಧಿಗಳು ಹೇಳಿದ್ರಲ್ವಾ ನಾಲಾಯಕ್ ಬೇವರ್ಸಿ ಅಂತ ಹೇಳಿ, ಸೊ ಅದನ್ನ ಒಪ್ಕೊಂಡಿದ್ದೀನಿ ಅಂತ ಹೇಳಿ. ಸೊ KicchaSudeep ಅವರು ಆ ಒಂದು ಬೋರ್ಡ್ ಕೊಟ್ಟಾಗ ಅದು ನಾಲಾಯಕ್ ಅಂತ ಮಾತ್ರ ಇತ್ತು, ನಾಲಾಯಕ್ ಬೇವರ್ಸಿ ಅಂತ ಇರ್ಲಿಲ್ಲ. ಧರ್ಮ ಅವರು ಲಾಸ್ಟ್ ಟೈಮ್ ಚಪಾತಿ ಅಂತ ಹೇಳಿದ್ಕೆ ಸುದೀಪ್ ಅವರು ಚಪಾತಿ ಹೇಳಿದ್ರು ಚಪಾತಿ ಹೇಳಿದ್ರು ಅಂತ ಹೇಳಿ ಅದಕ್ಕೆ ಕೊರಗ್ತಾ ಇದ್ರು. ಇನ್ನೀಗ ನಾಲಾಯಕ್ ಅಂತ ಹೇಳಿರೋದಕ್ಕೆ ಅದಕ್ಕೆ ಇನ್ನೊಂದು ವರ್ಡ್ ಎಕ್ಸ್ಟ್ರಾ ಬೇವರ್ಸಿ ಅಂತ ಸೇರ್ಸ್ಕೊಂಡು ನಾಲಾಯಕ್ ಬೇವರ್ಸಿ ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಅಕ್ಸೆಪ್ಟ್ ಮಾಡಿಲ್ವಾ ಅಂತ ಹೇಳ್ತಿದ್ದೆ ಧನರಾಜ್ ಅವರು. ಯಾಕೆ ಇಷ್ಟೊಂದೆಲ್ಲ ಸಿಂಪಲ್ ಆಗಿ ಇರುವಂತ ವಿಚಾರಗಳನ್ನ ಕಾಂಪ್ಲಿಕೇಟ್ ಮಾಡ್ತಾರೆ ಗೊತ್ತಿಲ್ಲ. ನೀವಿಲ್ಲಿ ಯಾವ್ದೇ ಟಾಸ್ಕ್ ಆಡ್ದಲೆ, ಎಂಟರ್ಟೈನ್ಮೆಂಟ್ ಮಾಡ್ದಲೆ, ಒಂದೊಳ್ಳೆ ಮನೋರಂಜನೆ ನೀಡ್ದಲೆ ನೀವು ಟ್ರೋಫಿ ಕೊಡಿ ಅಂತಂದ್ರೆ ಹೇಗ್ರಿ ಕೊಡ್ತಾರೆ ಸ್ವಾಮಿ? ತ್ರಿವಿಕ್ರಮು ಹಾಗೆ ಮೋಕ್ಷಿತಾ ಮತ್ತೆ ಚೈತ್ರ ಮತ್ತೆ ಶಿಶಿರು, ಮಂಜು, ಆಮೇಲೆ ಹನುಮಂತ, ಸೊ ಗೋಲ್ಡ್ ಸುರೇಶ್, ಇವರೆಲ್ಲ ಒಂದು ಟ್ರೋಫಿ ಗೆಲ್ಲುವಂತ ಕ್ಯಾಂಡಿಡೇಟ್ ಅಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅಂದ್ರೆ ಅವ್ರಿಗೆ ಸಿಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅವ್ರ ಎಫರ್ಟ್ ಅವ್ರು ಹಾಕ್ತಾ ಇದಾರೆ. ಅವ್ರನ್ನ ಹೊರತುಪಡಿಸಿದ್ರೆ ನೀವೆಲ್ಲ ಎಫರ್ಟ್ ಆಗ್ತಾ ಇಲ್ಲ ನನ್ಗನ್ಸುತ್ತೆ. ಯಾರೋ ಒಂದ್ ಹೇಳಿದ್ರು ಅಂತ ಚುಚ್ಚು ಮಾತು ಅದನ್ನೇ ಪದೇ ಪದೇ. ಹಂಗಾದ್ರೆ ಮಂಜು ಎಷ್ಟ್ ಸಲಿ ಗೌತಮಿಗಾಗಿರ್ಬೋದು, ಭವ್ಯಗಾಗಿರ್ಬೋದು, ಚೈತ್ರಗಾಗಿರ್ಬೋದು, ಸುಮಾರು ಜನಕ್ಕೆ ಬಾಯಿಗೆ ಬಂದಂಗೆ ಮಾತಾಡಿದಾರೆ. ಅದಕ್ಕೆಲ್ಲ ಅವ್ರು ಹರ್ಟ್ ಆಗ್ಬಾರ್ದಾ? ಸೊ ಸುಮ್ನೆ ನೀವೆಲ್ಲ ಐಷಾರಾಮಿ ಜೀವನ ಮಾಡ್ಕೊಂಡ್ ಬಂದು ಅಂದ್ರೆ ಆ ಒಂದು ಕಂಫರ್ಟ್ ಝೋನ್ ಇದ್ದು, ಸೊ ಇಲ್ಲಿ ಯಾವ ಒಂದು ಮಾತುಗಳಿಗೂ ಕೂಡ ನೀವು ತಗೊಳಕ್ ರೆಡಿ ಇಲ್ಲ. ಅಂದ್ರೆ ಆ ಒಂದು ಶಾರ್ಪ್ ವರ್ಡ್ಸ್ಗಳು ನಿಮ್ಗೆ ಇಷ್ಟ ಆಗೋದಿಲ್ಲ. ಕೆಲವ್ರು ಇರೋದೇ ಹಾಗೆ, ಅಂದ್ರೆ ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡ್ಕೊಂಡ್ ಬಂದಿರ್ತಾರೆ, ಸ್ಟ್ಯಾಂಡರ್ಡ್ ಆಗಿರ್ತಾರೆ. ಈ ನಾರ್ಮಲ್ ಲ್ಯಾಂಗ್ವೇಜ್ ಈಗ ನಾವೆಲ್ಲ ಏನ್ ಮಾತಾಡ್ತೀವಿ ಆ ರೀತಿಯಾಗಿ ಮಾತಾಡಕ್ ಹೋಗಲ್ಲ. ಆಮೇಲೆ ನಾವೆಲ್ಲ ಒಳ್ಳೆ ಚೈಲ್ಡ್ ಚಪಾತಿಗಳ ತರ ಆಡ್ತಾ ಇರ್ತೀವಿ ಅಂತ ಹೇಳ್ತಾರೆ ಅಲ್ಲಿರೋ ಸ್ಪರ್ಧೆಗಳು. ಅವ್ರ ತರ ಆಡಲ್ಲ, ತುಂಬಾ ಡಿಸೆಂಟು, ತುಂಬಾ ಸೈಲೆಂಟು. ಒಂದು ಕಾರ್ನರ್ ಅಲ್ಲಿ ಅವ್ರಿಗೆ ಬೇಕಾದ್ರೆ ಮೊಬೈಲ್ ಅಥವಾ ಒಂದು ಏನೋ ಒಂದು ಅವ್ರಿಗೆ ಬೇಕಾಗಿರುವಂತ ವಸ್ತುಗಳನ್ನ ಕೊಟ್ಟು ಬಿಟ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಇರುವಂತ ವ್ಯಕ್ತಿಗಳಾಗಿರ್ತಾರೆ. ಮನೆಯಿಂದ ಟಾಪ್ ಫ್ಲೋರ್ ಇಂದ ಕೆಳಗಡೆ ಇಳಿಯಕ್ಕೆ ಹೋಗಲ್ಲ ಯಾವ ವಿಚಾರಗಳಿಗೂ. ಆ ತರ ಇರುವಂತ ವ್ಯಕ್ತಿಗಳು ಬಿಗ್ ಬಾಸ್ ಮನೆಗೆ 100% ಸೂಟ್ ಆಗೋದಿಲ್ಲ. ಇಲ್ಲಿ ಈ ವಾರದಲ್ಲಿ ಎಲಿಮಿನೇಟ್ ಏನಾದ್ರು ಆಯ್ತು ಅಂತಂದ್ರೆ mid-week elimination ಆಗೋದೊಂದು ಕನ್ಫರ್ಮ್ ಇದೆ. ಅದರಲ್ಲಿ ಅನುಷ್ ಅವ್ರು ಹೋಗ್ತಾರೆ. ವೀಕೆಂಡ್ ಎಪಿಸೋಡ್ ಅಲ್ಲಿ ಧನರಾಜ್ ಅಂತೂ ಹೋಗ್ತಾರೆ. ಯಾಕೆಂತಂದ್ರೆ ಸಾರಿ, ಧನರಾಜ್ ಅಲ್ಲ, Dharamkirthiraj ಅವರು ವೀಕೆಂಡ್ ಎಪಿಸೋಡ್ ಅಲ್ಲಿ ಹೋಗ್ತಾರೆ. ಯಾಕಂತಂದ್ರೆ ಇವ್ರು KicchaSudeep ಅವರು ಆಲ್ರೆಡಿ Dharamkirthiraj ಅವ್ರಿಗೆ ಹೇಳಿದ್ರು, ಒಂದು ಎಚ್ಚರಿಕೆ ಗಂಟೆನ ಕೊಟ್ಟಿದ್ರು. ಅದಕ್ಕೆ ಇವರು ನನ್ನ ವ್ಯಕ್ತಿತ್ವ ಇರೋದೇ ಹೇಗೆ, ನಾನು ಇರೋದೇ ಹೀಗೆ ಅಂತ ಹೇಳಿದ್ರು. ಸೊ ಅದನ್ನು ಬಿಟ್ಟು ನೀವು ಎಂಟರ್ಟೈನ್ಮೆಂಟ್ ಮಾಡಬೇಕು ಅಥವಾ ಏನಾದ್ರು ಒಂದು ಟಾಸ್ಕ್ ಅಲ್ಲಿ ಗೆಲ್ಲಬೇಕು, ಟಾಸ್ಕ್ ಆಡ್ಬೇಕು, ಎಲ್ಲರ ಜೊತೆ ಒಡನಾಟ ಇರಬೇಕು ಅಂತ ಕೂಡ KicchaSudeep ಅವ್ರು ಹೇಳಿದ್ರು. ಅದನ್ನು ಅವರು ಸರಿಯಾಗಿ ತಲೆಗೆ ಅರ್ಥನೇ ಮಾಡ್ಕೊಳ್ಳಿಲ್ಲ. ಸೊ ನನ್ನ ಪ್ರಕಾರ ಇವರಿಬ್ರು ಕೂಡ ವೀಕ್ ಕ್ಯಾಂಡಿಡೇಟ್, ಇವ್ರು 100% ಹೋಗೋದಂತೂ ಕನ್ಫರ್ಮ್. ನಿಮ್ಗೆ ಅನ್ಸುತ್ತೆ ಯಾವ ಸ್ಪರ್ಧೆ ಹೊರಗಡೆ ಹೋಗ್ಬೇಕು? ನೇರ ನಾಮಿನೇಷನ್ ಆಗಿರೋದ್ರಲ್ಲಿ ಈಗ ನಾಮಿನೇಟ್ ಧರ್ಮನು ಕೂಡ ಆಗಿದ್ದಾರೆ. ಸೊ ಅದರಲ್ಲಿ ಇವರಿಬ್ಬರಲ್ಲಿ ಯಾವ ಸ್ಪರ್ಧೆ ಹೊರಗಡೆ ಹೋಗ್ಬೇಕು? ನಾನು ಹೇಳಿದ್ದು ಏನಾದ್ರು ತಪ್ಪಾಗಿದೆ ಅಂತ ಅನ್ಸ್ಬೋದು ನಿಮ್ಗೆ. Maybe Dharma strong candidate, Anusha strong candidate, ಅವ್ರಕ್ಕಿಂತ ಚೈತ್ರ ವೀಕ್ ಇದ್ದಾರೆ, ಇಲ್ಲ ಧನರಾಜ್ ವೀಕ್ ಇದ್ದಾರೆ, ಇಲ್ಲಾಂದ್ರೆ ಮಂಜು ವೀಕ್ ಇದ್ದಾರೆ, ಅವ್ರನ್ನ ಕಳಿಸಿ ಅಂತೇಳಿ. ಬಟ್ ಇರೋಂಥ ಫ್ಯಾಕ್ಟ್ ಇದೆ, ಬಿಗ್ ಬಾಸ್ ಮನೆಗೆ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಇಲ್ಲಿ ಫೇಮು, ನೇಮು, ಫೇಸು ಇದು ಯಾವುದು ಕೂಡ ವರ್ಕ್ ಆಗಲ್ಲ. ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಅವ್ರು ಯಾವ ರೀತಿ ಆಟವನ್ನ ಆಡ್ತಾರೆ ಅನ್ನೋದೇ ಇಲ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ಘಟಾನುಘಟಿಯಾಗಿರ್ತಾರೆ, ಏನು ಆಡಲ್ಲ, ಒಂದೇ ವೀಕಿಗೆ ಹೋಗಿರ್ತಾರೆ, ಈ ತರ ಸ್ಪರ್ಧಿಗಳು ಇದ್ದಾರೆ. ಸೊ ಇಲ್ಲಿ ಯಾರು ಹೋಗ್ಬೋದು, ಯಾರು ಬರ್ಬೋದು, ಯಾರು ಎಲಿಮಿನೇಷನ್ ಆದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬರಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.